ವೆರೈಟಿ ನೀವು ನೋಡ್ತೀರಾ ಅಂದ್ರೆ ಒಂದಿಂದ ಒಂದು ಯುನಿಕ್ ನೈಟೀಸ್ಗಳು ನಿಮಗೆ ನಿಮ್ಗೆ ಅಲ್ಲಿ ಅವೈಲೇಬಲ್ ಸಿಕ್ ಗೆಟ್ ಅಪ್ ನೋಡಿ ಮಲ್ಟಿಪಲ್ ಪ್ರಿಂಟ್ ಜೊತೆಗೆ ಸಿಗ್ತವೆ ನೈಟೀಸ್ ಯಾರು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾ ಇದ್ರೆ ಅವ್ರಿಗೆ ಫುಲ್ ವೆರೈಟಿ ಬೇಕಾಗಿದೆ ವಾಟ್ಸಪ್ ಥ್ರೀ ಡಿ ಟೈಪ್ ಕಾಣಿಸ್ತಾ ಇದೆ ಬಟ್ ಅದು ಥ್ರೀ ಡಿ ಇಲ್ಲ ಅದು ಪ್ಯೂರ್ ಗಿಯೋನ್ ಬೇಸ್ ಮೇಲೆ ಆರ್ಟಿಕಲ್ಗಳು ಇರೋದು ಅದರದ್ದು ಸ್ಲೀವ್ಸ್ ನೋಡ್ತೀರಾ ಅಂದರೆ ಡಬಲ್ ಲೇರ್ ಟ್ರಿಪಲ್ ಲೇರ್ ಅಲ್ಲಿ ಸಿಂಗಲ್ ಲೇರ್ ಟೂ ಲೇರ್ ಥ್ರೀ ಲೇಯರಲ್ಲಿ ಅಲ್ಲಿ ಯುನಿಕ್ ಯುನಿಕ್ ಡಿಸೈನ್ಸ್ ಅಲ್ಲಿ ಆ ಆತರ ಡಿಫ್ರೆಂಟ್ ಲುಕ್ ಅಲ್ಲಿ ಸ್ವಲ್ಪ ಯುನಿಕ್ ನೈಟೀಸ್ಗಳು ನಿಮಗೆ ಪರ್ಚೇಸ್ ಮಾಡಬೇಕಾಗಿದೆ ಪ್ಯೂರ್ ಮಲ್ ಕಾಟನ್ ಅಲ್ಲಿ ಇರೋದು ಪ್ಯೂರ್ ಬೇಸಸ್ ಮೇಲೆ ಆರ್ಟಿಕಲ್ಗಳೇ ನಿಮಗೆ ಬೇಕಾಗಿದೆ ನಮಸ್ಕಾರ ನಮಗೆ ಎಲ್ಲ ಕರ್ನಾಟಕ ಅವ್ರಿಗೆ ನಾವು ನಿಮ್ಮ ಫ್ರೆಂಡ್ಸ್ ಇದಾವೆ ಸಿ ಸೌರಿಯಾ ಸಿಲ್ಸ್ ಆ್ಯಂಡ್ ಮಿಲ್ಸಿಂದ ಇವತ್ತು ಕಾನ್ಸೆಪ್ಟ್ ಸಮ್ಮರ್ ಸೀಸನ್ ಅಕೋರ್ಡಿಂಗ್ ಬರ್ತಾ ಇದೆ ಯಾಕೆ ಸಮರ್ ಸೀಸನ್ ಮ್ಯಾನ್ ಇಂಪಾರ್ಟೆಂಟ್ ಇರೋದು ಜನಗೆ ಏನು ಮಾಡ್ತಾರೆ ಬಿಸ್ನೆಸ್ಸಲ್ಲಿ ಸೀಸನ್ ಮುಂಚೆನೇ ಯಾರು ಪ್ರಿಪ್ರೇಷನ್ ಮಾಡ್ತಾರೆ ರಿಯಲ್ ಮ್ಯಾನುಫ್ಯಾಕ್ಚರ್ ಯಾರಿದಾವೆ ರಿಯಲ್ ಹೋಲ್ಸೇಲರ್ ಯಾರಿದ್ದಾರೆ ಯಾಕೆ ಇವಾಗ ನೀವು ಪಾರ್ಟಿ ವೇರ್ ಕಾನ್ಸೆಪ್ಟ್ಗೆ ಹೋಗ್ತೀರ ಅಂದರೆ ಸೇಲ್ ಆಗಲ್ಲ ಇವಾಗ ಸೀಸನೇಬಲ್ ಐಟಮ್ ಏನಿದೆ ಗೊತ್ತಾ ವೆಸ್ಟರ್ನ್ ಟಾಪ್ ನೈಟ್ ವೇರ್ ಕುರ್ತೀಸ್ ಆ ಥರ ತ್ರೀ ಪೀಸ್ ಕಾಟನ್ ಬೇಸ್ ಮೇಲೆ ಆರ್ಟಿಕಲ್ಗಳು ಅದೇ ಈ ಸೀಸನಲ್ಲಿ ನಡೆಯುತ್ತೆ ಜನಗೆ ಇನ್ನೂ ಮೈಂಡ್ಸೆಟ್ ಯಾರೂ ಬಿಸ್ನೆಸ್ ಸ್ಟಾರ್ಟ್ ಮಾಡಿರೋದು ಇಲ್ಲಾಂದರೆ ಇವಾಗೆ ಮಾಡಬೇಕಾಗಿದೆ ಆ ಮೈಂಡಲ್ಲಿ ಇಟ್ಕೊಳ್ಳಿ ಯಾಕೆ ಸೀಸನ್ ವೈಸ್ ಆರ್ಟಿಕಲ್ಲು ಮೇನ್ ಇಂಪಾರ್ಟೆಂಟ್ ಇರುತ್ತೆ ಜನ ಏನು ಮಾಡ್ತಾರೆ ಬ್ಯಾಂಗ್ಳೂರಿಂದ ಬರ್ತಾರೆ ಚೆನ್ನೈಯಿಂದ ಬರ್ತಾರೆ ಆ ಕಡೆಯಿಂದ ಬರ್ತಾರೆ ಈ ಕಡೆಯಿಂದ ಬರ್ತಾರೆ ಬಂದು ಅವ್ರಿಗೋಸ್ಕರ ವೇರ್ ಐಟಮ್ ತಗೊಂಡು ಹೋಗಿ ಬರ್ತಾರೆ ಆ ಐಟಮ್ ತೊಗೊಂಡು ಹೋಗಿ ಬರ್ತಾರೆ ಬಟ್ ರಿಯಲ್ ಮ್ಯಾನುಫ್ಯಾಕ್ಚರ್ ರಿಯಲ್ ಹೋಲ್ಸೇಲರ್ ಯಾರಿದಾವೋ ಅದು ನೋಡಿ ಯಾಕೆ ಜನ ಸೂರತ್ತಲ್ಲಿ ಒಂದು ಲಕ್ಷ ಅಂಗಡಿಗಳು ಇದ್ದಾವೆ ಒಂದು ಲಕ್ಷ ಅಲ್ಲಿ ಒಂದು ಲಕ್ಷನೇ ಪೂರ್ತಿ ಇಲ್ಲ ಅದರಲ್ಲಿ ಮಾತ್ರ ಹತ್ತು ಸಾವಿರ ಜನ ರಿಯಲ್ ಮ್ಯಾನುಫ್ಯಾಕ್ಚರಿಂಗ್ ಇದ್ದಾವೆ ಜನಗೆ ಇನ್ನೂ ಗೊತ್ತಿಲ್ಲ ಅವ್ರು ಏನು ವೀಡಿಯೋ ನೋಡ್ಕೊಂಡು ಬರ್ತಾರೆ ಸೂರತ್ಗೆ ಬಂದು ಪರ್ಚೇಸ್ ಮಾಡ್ಕೊಂಡು ಹೋಗಿಬರ್ತಾರೆ ಇವಾಗ ರಂಜಾನ್ ಮುಗ್ದಿರೋದು ರಂಜಾನ್ ರಂಜಾನ್ ಮೇಲೆ ಏನು ರೆಗ್ಯುಲರ್ ವೇರ್ ಕಾಟನ್ ಬೇಸ್ ಮೇಲೆ ಆರ್ಟಿಕಲ್ಗಳು ಜನ ಪ್ರಿಫರ್ ಮಾಡ್ತಾರೆ ಮೆನ್ ಏನು ಇಂಪಾರ್ಟೆಂಟ್ ಇರೋದು ನಾನು ಯಾವಾಗಲೇ ನಮ್ಮ ಇಲ್ಲ ಇಲ್ಲಾಂದರೆ ನಮ್ಮ ಕರ್ನಾಟಕದಿಂದ ಯಾರು ಬರ್ತಾ ಇದ್ದಾರೆ ಅವ್ರಿಗೆ ಹೇಳ್ತೀನಿ ಸೀಸನ್ ಅಕೋರ್ಡಿಂಗ್ ಆರ್ಟಿಕಲ್ಗಳು ತೊಗೊಂಡೋಗಿ ಆ ಸೀಸನಲ್ಲಿ ಜನ ಏನು ಮಾಡ್ತಾರೆ ನೈಟಿ ಹೋಗಲ್ಲ ಅದು ಪಾರ್ಟಿ ವೇರ್ ಸೆಕ್ಷನಲ್ಲಿ ಹೋಗ್ತಾರೆ ಬಟ್ ಯಾವಾಗ ಹೋಗ್ಬಾರ್ದು ಮನೆಯಿಂದ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಅಂದರೆ ಅಂಗಡಿಗಳು ಇದ್ದಾವೆ ಮೈನ್ ಇಂಪಾರ್ಟೆಂಟ್ ಏನಿರೋದು ಸಮರ್ ಸೀಸನಲ್ಲಿ ಏನು ನಡೆಯುತ್ತೆ ಸಮರ್ ಸೀಸನ್ನಲ್ಲಿ ನೈಟಿ ನಡೆಯುತ್ತೆ ಅದು ಟ್ವೆಲ್ ಮಂತ್ ರನ್ನಿಂಗ್ ಐಟಮ್ ಇರೋದು ಬಟ್ ಆ ಸೀಸನ್ಗೆ ರನ್ನಿಂಗ್ ಐಟಮ್ಗಳು ಜನ ಸೆಲ್ ಮಾಡ್ತಾರೆ ಜನ ಸೇಲ್ ಮಾಡ್ತಾರೆ ಬಟ್ ನೈಟೀಸ್ಗಳು ಮಾತ್ರ ನೂರು ಅಂಗಡಿಯಿಂದ ಐದು ಅಂಗಡಿಗಳು ಇಡ್ತಾರೆ ಅದೇ ಮೈನ್ ಇಂಪಾರ್ಟೆಂಟ್ ಇರೋದು ನೀವು ಯಾವುದು ಅಂಗಡಿಗೆ ಹೋಗ್ತೀರಾ ನೈಟಿಗೆ ಹೇಳ್ತೀರಾ ಅಂದ್ರೆ ಎಲ್ಲ ಅಂಗಡಿಗಳು ಅಲ್ಲಿ ಸಿಗೋಲ್ಲ ಅದಕ್ಕೆ ಹೇಳ್ತೀನಿ ಯಾವುದು ನಿಮ್ಗೆ ಕಮ್ಮಿ ಬಜೆಟ್ ಇರೋದು ಇಲ್ಲಾಂದರೆ ಜಾಸ್ತಿ ಬಜೆಟ್ ಇರೋದು ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಅದು ಯಾಕೆ ಇಪ್ಪತ್ತು ಮೂವತ್ತು ಸಾವಿರ ಅಲ್ಲಿ ನಿಮ್ಮ ಹತ್ರ ಐಟಮ್ಗಳು ಜಾಸ್ತಿ ಬಂದು ಬರುತ್ತೆ ಅರವತ್ತೈದು ರೂಪಾಯಿಯಿಂದ ನೈಟೀಸ್ದು ಕಾನ್ಸೆಪ್ಟ್ ನಮ್ಮ ಹತ್ರ ಸ್ಟಾರ್ಟ್ ಆಗುತ್ತೆ ಸಿಕ್ಸ್ಟಿ ಫೈವ್ ರುಪೀಸಿಂದ ನೀವು ತೌಸಂಡ್ ತಕ್ಷಣ ವೆರೈಟಿ ತಗೊಳ್ತೀರಾ ಎಲ್ಲ ಪ್ರಾಡಕ್ಟ್ ಕೊಡ್ತೀನಿ ಬಟ್ ಆ ಸೀಸನಲ್ಲಿ ಏನು ನಡೀತಾ ಇದೆ ಆ ಥರ ಇನ್ ಬೇಸ್ ಮೇಲೆ ಆರ್ಟಿಕಲ್ಗಳು ಇಲ್ಲಾಂದರೆ ಪ್ರೀಮಿಯಂ ಸೆಗ್ಮೆಂಟ್ ಅಲ್ಲಿ ನಿಮಗೆ ನೈಟೀಸ್ ಎಲ್ಲ ಪರ್ಚೇಸ್ ಮಾಡಬೇಕಾಗಿದೆ ಆ ಅಂತರಾಲಲ್ಲಿ ನೀವು ಸೂರತ್ ಬರ್ತಾ ಇದ್ದೀರಾ ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಅಧಿಕ ಜೋನಲ್ಲಿ ವಿಸಿಟ್ ಮಾಡ್ಕೊಂಡು ಹೋಗಿ ಯಾಕೆ ವುಮನ್ಸ್ ಅಲ್ಲಿ ಹನ್ನೆರಡು ಪ್ರಾಡಕ್ಟ್ ಡೀಲ್ ಮಾಡ್ತಾರೆ ಸಾಡಿ ಸೂಟ್ ಲೆಗಿನ್ಸ್ ಜೆಗಿನ್ಸ್ ಕುರ್ತಿ ಪ್ಲಾಜೋ ಬ್ಲೌಸ್ ದುಬಟ ಎಲ್ಲ ಒಂದೇ ಫ್ಯಾಕ್ಟ್ರಿಯಲ್ಲಿ ನಿಮಗೆ ಸಿಗ್ಬಿಡುತ್ತೆ ಆ ಥರ ಡಿಫ್ರೆಂಟ್ ಲುಕಲ್ಲಿ ಸ್ವಲ್ಪ ಯುನಿಕ್ ನೈಟೀಸ್ಗಳು ನಿಮಗೆ ಪರ್ಚೇಸ್ ಮಾಡಬೇಕಾಗಿದೆ ಎಲ್ಲಿ ಸಿಗುತ್ತೆ ಜೋನಲ್ಲಿ ಯಾಕೆ ಆ ಥರ ಪ್ರೀಮಿಯಂ ಕಾನ್ಸೆಪ್ಟ್ ಆಗಲಿ ಜನಗೆ ಇನ್ನೂ ಗೊತ್ತಿಲ್ಲ ನೈಟೀಸಲ್ಲಿ ಪ್ರೀಮಿಯಂ ಸೆಗ್ಮೆಂಟ್ ಏನಿರುತ್ತೆ ಆ ವೀಡಿಯೋಗೆ ಲಾಸ್ಟ್ ತಕ್ಷಣ ಯಾರು ನೋಡ್ತಾರೆ ಅದು ನೈಟೀಸಲ್ಲಿ ಪ್ರೀಮಿಯಂ ಐಟಮ್ಗಳು ಏನು ಬರುತ್ತೆ ಅದನ್ನು ನಾನು ತೋರಿಸ್ತೀನಿ ನಿಮಗೆ ನೈಟೀಸ್ ಏನು ರೇಂಜಿಂದ ಏನು ರೇಂಜಿಂದ ಸ್ಟಾರ್ಟ್ ಆಗುತ್ತೆ ಅದು ನಾನು ಹೇಳಿದ್ದೀನಿ ಅರವತ್ತೈದು ರೂಪಾಯಿ ಲಾಸ್ಟ್ ಏನು ರೇಂಜ್ ತಕ್ಷಣ ಸಿಗುತ್ತೆ ಅದನ್ನು ನಾನು ಹೇಳ್ತೀನಿ ನಿಮಗೆ ಅದರಲ್ಲಿ ವೆರೈಟಿ ನೀವು ನೋಡ್ತೀರಾ ಪ್ರಿಂಟ್ಸ್ ನೋಡ್ತೀರಾ ಮಲ್ಟಿಪಲ್ ಪ್ರಿಂಟ್ಸ್ ಡಿಫ್ರೆಂಟ್ ಲುಕಲ್ಲಿ ಸ್ಲೀವ್ಸ್ ಮತ್ತೆ ಡಿಫ್ರೆಂಟ್ ಲುಕಲ್ಲಿ ಡಿಸೈನ್ಸ್ಗಳು ನಿಮಗೆ ಸಿಗ್ಬಿಡುತ್ತೆ ಆ ಥರ ಪ್ರೀಮಿಯಂ ಕಾನ್ಸೆಪ್ಟಲ್ಲಿ ನೈಟೀಸ್ ವೆರೈಟಿ ನೀವು ನೋಡ್ತೀರಾ ಒಂದಿಂದ ಒಂದು ಯುನಿಕ್ ನೈಟೀಸ್ಗಳು ಬರೀ ನಮ್ಮ ಹತ್ರ ನೈಟೀಸ್ಗಳು ಅಲ್ಲಿ ನೀವು ಬರ್ತೀರಾ ಅಂದರೆ ಎರಡೂವರೆ ಸಾವಿರ ಪ್ಲಸ್ ಡಿಸೈನ್ಸ್ ಇರೋದು ನಾನು ಒಂದಿಲ್ಲ ಹೇಳಿಲ್ಲ ಆ ಕಡೆಯಿಂದ ನೀವು ನೋಡ್ತೀರಾ ಅಂದರೆ ಪೂರ್ತಿ ನೈಟಿ ಸೆಗ್ಮೆಂಟಲ್ಲಿ ಈ ಕಡೆಯಿಂದ ಲಾಸ್ಟ್ ತಕ್ಷಣ ನೀವು ನೋಡ್ತಾ ಇದ್ದೀರಾ ಪೂರ್ತಿ ನೈಟೀಸ್ ನೈಟೀಸ್ ಇದ್ದಾವೆ ಅಷ್ಟೊಂದು ಕ್ಯಾಪೆಸಿಂಡಿ ಇಂದ ನಾನು ನೈಟೀಸ್ಗಳು ಇಟ್ಟಿದ್ದೀನಿ ಅಂದರೆ ನೀವು ನೋಡ್ತೀರಾ ಉಮನ್ಸ್ ಹನ್ನೆರಡು ಐಟಮ್ ನಾನು ಪ್ರಾಡಕ್ಟ್ ಡೀಲ್ ಮಾಡ್ತೀನಿ ಏನೇನು ಐಟಮ್ಗಳು ಇದ್ದಾವೆ ನಮ್ಮ ಹತ್ರ ಮಲ್ಟಿಪಲ್ ಪ್ರಿಂಟ್ಸ್ ಅಲ್ಲಿ ಮಲ್ಟಿಪಲ್ ಕಾನ್ಸೆಪ್ಟಲ್ಲಿ ಮಲ್ಟಿಪಲ್ ಡಿಸೈನ್ಸ್ ಅಲ್ಲಿ ಆ ಪೀಸಸ್ ನೋಡಿ ಅದರಲ್ಲಿ ಕಾನ್ಸೆಪ್ಟ್ ಥ್ರೀ ಡಿ ಟೈಪ್ ಕಾಣಿಸ್ತಾ ಇದೆ ಬಟ್ ಅದು ಥ್ರೀ ಡಿ ಇಲ್ಲ ಅದು ಪ್ಯೂರ್ ಜಿಯೋನ್ ಬೇಸ್ ಮೇಲೆ ಆರ್ಟಿಕಲ್ಗಳು ಇರೋದು ಅದನ್ನು ಸ್ಲೀವ್ಸ್ ನೋಡ್ತೀರಾ ಅಂದ್ರೆ ಡಬಲ್ ಲೇರ್ ಟ್ರಿಪಲ್ ಲೇಯರಲ್ಲಿ ಅಲ್ಲಿ ಸಿಂಗಲ್ ಲೇರ್ ಟೂ ಲೇರ್ ಅಲ್ಲಿ ಲೇರಲ್ಲಿ ಯುನಿಕ್ ಯುನಿಕ್ ಡಿಸೈನ್ಸಲ್ಲಿ ನೈಟಿ ಯಾರಿಗೆ ಬೈ ಮಾಡಬೇಕಾಗಿದೆ ಅದು ಅಜೀಜ್ ಜೋನಲ್ಲಿನೇ ಅವೈಲೇಬಲ್ ಸಿಗ್ಬಿಡುತ್ತೆ ಪ್ಯೂರ್ ಕಾನ್ಸೆಪ್ಟಲ್ಲಿ ನಿಮಗೆ ನೈಟೀಸ್ಗಳು ಬೇಕಾಗಿದೆ ಪ್ಯೂರ್ ಮಲ್ ಅಲ್ಲಿ ಯಾರಿಗೆ ನೈಟೀಸ್ ಬೇಕಾಗಿದೆ ಅದನ್ನೇ ಅವೈಲೇಬಲ್ ಸಿಗ್ಬಿಡುತ್ತೆ ನಿಮಗೆ ಪೀಸ್ ನೋಡಿಬಿಟ್ಟು ನಿಮಗೆ ಗೊತ್ತಾಗುತ್ತೆ ಏನು ಫ್ಯಾಬ್ರಿಕ್ ಇರೋದು ಯಾಕೆ ಜನಾಗೆ ಇನ್ನೂ ಗೊತ್ತಿಲ್ಲ ಮಲ್ ಕಾಟನ್ನಲ್ಲಿ ಎಲ್ಲಿಂದ ನೈಟೀಸ್ ಬರುತ್ತೆ ಬಟ್ ಆ ಪೀಸ್ ನೋಡಿ ಪ್ಯೂರ್ ಮಲ್ ಅಲ್ಲಿ ನೈಟೀಸ್ ಇರೋದು ಪ್ಯೂರ್ ಬೇಸಿಸ್ ಮೇಲೆ ಆರ್ಟಿಕಲ್ಗಳೂ ನಿಮಗೆ ಬೇಕಾಗಿದೆ ಫ್ರಂಟ್ ಆ್ಯಂಡ್ ಬ್ಯಾಕ್ ಪ್ರಿಂಟ್ ಜೊತೆಗೆ ಅದರಲ್ಲಿ ನಿಮಗೆ ಐಟಮ್ಗಳು ಇದ್ದಾವೆ ಅದು ಆದಮೇಲೆ ಪ್ರೀಮಿಯಂ ಸೆಗ್ಮೆಂಟಲ್ಲಿ ಬರ್ತೀನಿ ನಾನು ಪ್ರೀಮಿಯಂ ಸೆಗ್ಮೆಂಟಲ್ಲಿ ವೇರ್ ನೈಟೀಸ್ ಬೇಕಾಗಿದೆ ಜನ ಇನ್ನೂ ವೇರ್ ಸೂಟ್ ತೋರಿಸ್ತಾ ಇತ್ತು ನಿಮಗೆ ಪಾರ್ಟಿ ವೇರ್ ನೈಟೀಸ್ ಬೇಕಾಗಿದೆ ಅದನ್ನ ಅಜಿತ್ ಅಲ್ಲಿ ಅವೈಲೇಬಲ್ ಸಿಗ್ಬಿಡುತ್ತೆ ಯಾಕೆ ಜಿ ಪಿ ಯು ಲೆಸ್ ಜೊತೆಗೆ ಕಾನ್ಸೆಪ್ಟ್ಗಳು ಮತ್ತು ಡಿಫ್ರೆಂಟ್ ಸ್ಲೀವ್ಸ್ ಡಿಫ್ರೆಂಟ್ ಲುಕ್ಕಿಂಗಲ್ಲಿ ಮತ್ತು ನ್ಯೂ ನ್ಯೂ ಪ್ರಿಂಟ್ಸ್ ಜೊತೆಗೆ ನಿಮಗೆ ಅಜೀತ್ ಜೋನ್ ಸಿಕ್ಕುತ್ತೆ ಯಾಕೆ ನೆಕ್ಸ್ಟ್ ಪ್ರೀಮಿಯಂ ಸೆಗ್ಮೆಂಟಲ್ಲಿ ನಾನು ಮಾತಾಡಿರೋದು ಆ ಪೀಸಸ್ದು ನೀವು ನೋಡ್ತೀರ ಅಂದರೆ ಆ ಪೀಸ್ ಇಟ್ಟಿದ್ದೀನಿ ಅದು ಟೇಬಲ್ ಮೇಲೆ ಇಡೋಕ್ಕೆ ಆಗ್ತಾ ಇಲ್ಲ ಯಾಕೆ ಏನು ಫ್ಯಾಬ್ರಿಕ್ ಇದೆ ಗೊತ್ತಾ ಇಟಾಲಿಯನ್ ಮಾರ್ಬಲಲ್ಲಿ ಇಟಾಲಿಯನ್ ಮಾರ್ಬಲ್ ಫ್ಯಾಬ್ರಿಕಲ್ಲಿ ಇಟಾಲಿಯನ್ ಮಾರ್ಬಲ್ ನೀವು ನೋಡಿರ್ಬೋದು ಬಟ್ ಇಟಾಲಿಯನ್ ನೈಟೀಸ್ ಎಲ್ಲ ಇನ್ನೂ ನೋಡಿಲ್ಲ ಡಿಜಿಟಲ್ ಕಾನ್ಸೆಪ್ಟಲ್ಲಿ ನೈಟೀಸ್ ಬೇಕಾಗಿದೆ ವಿತ್ ಪ್ರೀಮಿಯಮ್ ಜಿ ಪಿ ಯು ಜೊತೆಗೆ ಪೀಸಸ್ದು ಗೆಟಪ್ ಮತ್ತು ಲುಕಿಂಗ್ ನೋಡ್ತೀರಾ ಅಂದರೆ ಹಂಗೆ ನೀವು ಹೇಳ್ಬಿಡ್ತಾರೆ ಸರ್ ಏನು ಕಾನ್ಸೆಪ್ಟ್ ತಗೊಂಡ್ ಬಂದಿದ್ದೀರಾ ಯಾಕೆ ಫ್ರಂಟ್ ಬ್ಯಾಕ್ ಎರಡೂ ಕಡೆ ಪ್ರಿಂಟ್ಸ್ ಮತ್ತು ಡಿಸೈನ್ಸ್ಗಳು ಆ ಥರ ಪ್ರಿಂಟ್ಸ್ ಆ ಡಾರ್ಕ್ ಚಾರ್ಟ್ ಲೈಟ್ ಚಾರ್ಟ್ ನಿಮಗೆ ಏನು ಪ್ಯಾಟರ್ನ್ಸ್ ಬೇಕಾಗಿದೆ ಅದರಲ್ಲಿ ಆ ಪ್ಯಾಟರ್ನ್ಸ್ ನಿಮಗೆ ಸಿಗ್ಬಿಡುತ್ತೆ ಯಾಕೆ ಇಂಪೋರ್ಟೆಂಟ್ ಮ್ಯಾನ್ ಅದೇ ಇರೋದು ಕಾನ್ಸೆಪ್ಟ್ ಅದೇ ಇರೋದು ಯಾಕೆ ಮಲ್ಟಿಪಲ್ ಪ್ರಿಂಟ್ಸ್ ಜೊತೆಗೆ ಸಿಗ್ಬಿಡುತ್ತೆ ನೈಟೀಸಲ್ಲಿ ಅಲ್ಲಿ ವೆರೈಟಿ ನೀವು ನೋಡ್ತೀರಾ ಅಂದರೆ ಒಂದಿಂದ ಒಂದು ಯುನಿಕ್ ನೈಟೀಸ್ಗಳು ನಿಮಗೆ ಅಲ್ಲಿ ಅವೈಲೇಬಲ್ ಸಿಗ್ಬಿಡುತ್ತೆ ಯಾಕೆ ಪೀಸಸ್ ನೋಡಿ ಗೆಟಪ್ ನೋಡಿ ಮಲ್ಟಿಪಲ್ ಪ್ರಿಂಟ್ಸ್ ಜೊತೆಗೆ ಸಿಗ್ತವೆ ನೈಟೀಸ್ ಯಾರು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾ ಇದಾರೆ ಅವ್ರಿಗೆ ಫುಲ್ ವೆರೈಟಿ ಬೇಕಾಗಿದೆ ಒಂದೇ ಒಂದು ಸಲ ಅಜಿತ್ ಜೋನ್ಗೆ ಬನ್ನಿ ಆ ಅಂತರಾಲಯಲ್ಲಿ ಸೂರತ್ ಬರ್ತಾ ಇದ್ದೀರಾ ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ನಮ್ಮ ಆಫೀಸ್ಗೆ ವಿಸಿಟ್ ಮಾಡ್ಕೊಂಡು ಹೋಗಿ ನೆಕ್ಸ್ಟ್ ವೀಡಿಯೋ ಅಲ್ಲಿ ಸಿಗ್ತೀನಿ ನಮಸ್ಕಾರ ನಮಗೆ ಎಲ್ಲ ಕರ್ನಾಟಕ ಅವರಿಗೆ ಜೆ ಕರ್ನಾಟಕ